ಚಾರ್ಜ್ ಹೆಚ್ಚಿಗೆ ಮಾಡಿದ್ದಕ್ಕೆ ಅಸಮಾಧಾನ. ನಾವಿಲ್ಲಿ ಲೆಕ್ಕ ಹಾಕ್ತಿದ್ದು ಕೇವಲ ಬಸ್ ಮಾತ್ರ ಅಲ್ಲ, ಬಸ್ ದರ ಏರಿಕೆಗೆ ವಿಶೇಷ ಲೆಕ್ಕ ಕೊಟ್ಟಿದ್ದಾರೆ ಬಿಜೆಪಿ ಅವರು ದೆಹಲಿ ಚುನಾವಣೆಗೆ ಅಂತ ಹೇಳಿ ಟೀಕೆ ಮಾಡಿ. ಬಟ್ ಟೀಕೆ ಮಾಡುವಾಗ ಅದಕ್ಕೊಂದು ಲಾಜಿಕ್ ಕೂಡ ಇರಬೇಕು ಅನ್ನೋ ನಿರೀಕ್ಷೆ ಆಡಳಿತಾರೂಢ ಪಕ್ಷಕ್ಕೂ ಇರುತ್ತೆ. ದೆಹಲಿ ಚುನಾವಣೆಗೂ ಇಲ್ಲಿ ಟಿಕೆಟ್ ಪ್ರೈಸ್ ಜಾಸ್ತಿ ಆಗೋಕ್ಕೂ ಎಲ್ಲಿಂದ ಎಲ್ಲಿಗೆ ಸಂಬಂಧ?
ಎಲ್ಲಿ ಸಾಕಾಗತ್ತೆ ಆ ದುಡ್ಡು
ಮೇಡಮ್
ಎಲ್ಲಿಗೆ ಸಾಕಾಗತ್ತೆ ದುಡ್ಡು ಎಲೆಕ್ಷನ್ಗೆ?
ಎಲ್ ಸಾಕ
ಅದು ಒಂದು ಪ್ರಶ್ನೆ ಇದೆ.
ಹಂಗಾರೆ ಇವರೆಲ್ಲ ಮಾಡಿರೋದೆಲ್ಲ ಅದೇ ರೀತಿ ಅಂತ.
ಈಗ ಹಲವಾರು ಬಾರಿ ಹಿಂದೆ
ಗೊತ್ತಿಲ್ಲ ಸರ್ ನನಗೆ, ಪ್ರಶ್ನೆ ಕೇಳಿದ್ರೆ ಅವ್ರು ಉತ್ತರ ಕೊಡ್ಲಿ ಅವರು.
ಸೊ ಅದಕ್ಕೆ ಅವ್ರು ಆ ಥರ ಹೇಳೋದು.
ಮೇಡಮ್, ವಾಲ್ಮೀಕಿ ಹಗರಣದ ಬೆಳಕಿಗೆ ಬಂದಾಗ ಅದ್ರದ್ದು ತನಿಖೆ ಮಾಡಬೇಕಾದಾಗ ವಾಲ್ಮೀಕಿ ಹಗರಣದ ದುಡ್ಡು ಎಲ್ಲಿ ಪಾಯಿಂಟ್ ಔಟ್
ಹ್ಮ್
ಬೋವಿ ನಿಗಮದಲ್ಲಿ ಹೋಗಿತ್ತು ಹಾಗಾದ್ರೆ?
ಆಗ್ತಾ ಇತ್ತು ಮೇಡಮ್? ಎಲ್ಲಿ ಪಾಯಿಂಟ್ ಔಟ್ ಆಗ್ತಾ ಇತ್ತು ಸರ್?
ಬೋವಿ ಎಲ್ಲಿ ಹೋಗಿತ್ತು?
ಎಲ್ಲಿ ಪಾಯಿಂಟ್ ಔಟ್ ಸರ್? ನಾನು ಅವ್ರು ನನಗೆ ಪ್ರಶ್ನೆ ಕೇಳಿದಾರೆ, ನಾನು ಹೇಳ್ತಾ ಇದ್ದೀನಿ.
ಬೋವಿ ನಿಗಮದಲ್ಲಿ ಹೋಗಿತ್ತು.
ಎಲ್ಲಿ ಪಾಯಿಂಟ್ ಔಟ್ ಆಗ್ತಾ ಇತ್ತು?
ಅದಕ್ಕೆ ನಿಮ್ಗೂ ಅದನ್ನೇ ಕೇಳ್ತಿರೋದು.
ಲಾಂಬೋರ್ನಿ ಕಾರು, 20-30 ಅಕೌಂಟ್ಗಳು, 187 ಕೋಟಿ ಎಲ್ಲಾಗಿದಂತದ್ದು, ನಿಮ್ಮ ಮುಖ್ಯಮಂತ್ರಿನೇ ಹಗರಣ ಆಗಿದೆ ಅಂತ ಹೇಳಿದಂತದ್ದು ಎಲ್ಲಿ ಪಾಯಿಂಟ್ ಔಟ್ ಆಗಿದ್ದು?
ಆಮೇಲೆ ಈಗ ಕೋವಿಡ್ ಸಂದರ್ಭದಲ್ಲಿ ನೀವೇನ ಹಗರಣ ಮಾಡಿದೀರಾ ಅಂತ ರಿಪೋರ್ಟ್ ಇದೆ.
ತೆಲಂಗಾಣದಲ್ಲಿ.
ಆಯ್ತು,
ಆಗಿಲ್ಲ, ನೀವ್ ಹೇಳ್ತಾ ಇರೋದು.
ಯಾಕೆ ತೆಲಂಗಾಣ ಅಂದಾಗ ಅಲ್ಲಿ ಎಲೆಕ್ಷನ್ಸ್ ಆಯ್ತಾಯ್ತು ಮೇಡಮ್.
ಮುಗಿಸ್ಬಿಡ್ಲಿ ಸರ್ ಅವರು.
ಮತ್ತೆ ಮಹಾರಾಷ್ಟ್ರ ಚುನಾವಣೆ ಬಂದಾಗ ಅಬಕಾರಿ ಇಲಾಖೆಯ ಮಂತ್ರಿಗಳು ಮತ್ತೆ ಆ ಒಕ್ಕೂಟದವ್ರು ಏನ್ ಹೇಳಿದ್ರು, ಈ ತರದ್ದು ಮಂತ್ರಿಗಳನ್ನೇ ನಮ್ಮ ಮೇಲೆ ಡಿಮ್ಯಾಂಡ್ ಮಾಡಿದ್ರು 700-800 ಕೋಟಿ ರೂಪಾಯಿ ಅಂತ.
ಹಾ ಹ್ಮ್ ಹ್ಮ್
ಅಲ್ಲಿ ಯಾವಾಗ ಚುನಾವಣೆ ನಡೀತಾ ಇತ್ತು? ಮಹಾರಾಷ್ಟ್ರದಲ್ಲಿ. ಅಂದ್ರೆ ಪ್ರತಿ ಸತಿ ಎಲ್ಲೆಲ್ಲಿ ಚುನಾವಣೆ ನಡೀತಾ ಇರುತ್ತೋ ಅಲ್ಲೆಲ್ಲ ಇವಾಗ ಇವ್ರು ಕಪ್ಪು ಕಾಣಿಕೆ ಕೊಡ್ಲೇಬೇಕಾಗತ್ತೆ ಮೇಡಮ್. ಅಲ್ಲಿ ಪಾಪ ಪ್ರಿಯಾಂಕ್ ಖರ್ಗೆ ಅವ್ರು ಬೇರೆ ಸಿಗಾಕೊಂಡಿದ್ದಾರೆ, ಅವರ ಒಂದು
ಹ್ಮ್ ಹ್ಮ್ ಹ್ಮ್
ಯಾರು ಸಿಗಾಕೊಂಡಿರೋದು?
AICC ಅಧ್ಯಕ್ಷರನ್ನ ಬೇರೆ ತೃಪ್ತಿ ಪಡಿಸಬೇಕು.
ನಿಮ್ ತರದು ನೀವು ಸಿಗಾಕ್ಸಕ್ ಪ್ರಯತ್ನ ಪಡ್ತಾ ಇದ್ದೀರಾ ಪ್ರಿಯಾಂಕ್ ಖರ್ಗೆ ಅವ್ರನ್ನ.
ಅವ್ರನ್ನ ಅವ್ರ ರಾಜೀನಾಮೆ ಕೊಡಕ್ಕೂ ಯೋಗ್ಯತೆ ಇಲ್ಲ ಅವ್ರಿಗೆ.
ಪ್ರಿಯಾಂಕ್ ಖರ್ಗೆ ಅವ್ರು ಎಲ್ಲೂ ಸಿಗಾಕೊಂಡಿಲ್ಲ. ನಿಮ್ಗೆ Priyank Kharge ಅವ್ರನ್ನ ಎಲ್ಲಾರು
ಯಾವ್ದಿದು ಸರ್? Republic of Kalaburagi,
ಆಯ್ತು.
ಸಿಗಾಕ್ಸ್ಬೇಕು. ದಿನ
ದರ ಏರಿಕೆ,
Republic of
ಬೆಳಗಾದ್ರೆ
ದರ ಏರಿಕೆ,
Kalaburagi ದಲ.
ಸಿಗಾಕ್ಸ್ಬೇಕು ನಿಮ್ಗೆ.
ದರ ಏರಿಕೆ.
ಸೊ ಆಗಾಗ ಅದಕ್ಕೆ ಯಾವ ಯಾವ ಚುನಾವಣೆ ನಡೆಯಿತು, Karnataka has become ATM. ಚುನಾವಣೆಗಿಂತ ಮುಂಚೆನೂ ಭಾರತೀಯ ಜನತಾ ಪಾರ್ಟಿ ಹೇಳಿದ್ದು ಕಾಂಗ್ರೆಸ್ ಸರ್ಕಾರ ಕರ್ನಾಟಕವನ್ನು ATM ಮಾಡ್ಕೊಳ್ಳುತ್ತೆ ಅಂತ. ಈಗ ಮಾಡ್ಕೊಂತ ಇರೋದು ATM ಇದು.
ಆಯ್ತು. ಇಲ್ಲ ಯದು ಸರ್ ಸಿಂಪಲ್.
ಮೇಡಮ್ ಒಂದ್ ನಿಮಿಷ, ಇದನ್ನ madam I complete it madam, I complete it madam, I complete ಹೇಳಿ ಮೇಡಮ್.
ಈ ಕೌನ್ ಬನೇಗಾ Crorepati type ಇಲ್ಲ, complete ಮಾಡಿ. ಒಂದ್ simple ಪ್ರಶ್ನೆ ಕೇಳ್ಬಿಡ್ತೀನಿ. ಕೌನ್ ಬನೇಗಾ ಕರೋಡ್ಪತಿ ತರ ಮೂರ್ ಆಯ್ಕೆ, ನಾಲ್ಕಿಲ್ಲ ಇಲ್ಲಿ ಮೂರ್ ಆಯ್ಕೆ. ಈಗ ದರ ಏರಿಕೆ ಮಾಡ್ತಿರೋದು ಗ್ಯಾರಂಟಿಯಿಂದಾನ ಅಥವಾ ಚುನಾವಣೆಗಾಗಿನ ಅಥವಾ ಎರಡೂ ಸೇರ್ಸ್ ಒಂದ ಅಂತ ಹೇಳಿ.
ಎಲ್ಲಾನು ಮೇಡಮ್, ಯಾಕೆಂದ್ರೆ they are not able to handle finance. ಅವರ ಶಿಸ್ತಿನ ಮುಖ್ಯಮಂತ್ರಿ ಅದನ್ನ ಅದ್ ಮಾಡಕ್ ಆಗ್ತಾ ಇಲ್ಲ ಸರ್.
We are able to handle. ನಾವು ಮಾಡ್ತಾನೆ ಇದೀವಿ ಅದನ್ನ.
ಬೇರೆ ಎಲ್ಲಿ ಹೋಗ್ತಾ ಇದೆ?
ಸೆಕೆಂಡ್ ಹೈಯೆಸ್ಟ್ ತೆರಿಗೆ ಸಂಗ್ರಹದಲ್ಲಿ, ಸೆಕೆಂಡ್ ಹೈಯೆಸ್ಟ್ ನಿಮ್ ತರ ಪರ್ ದೇಶದಲ್ಲೇ ಸೆಕೆಂಡ್ ಹೈಯೆಸ್ಟ್ ಇದೆ
ಕಮಿಟೆಡ್ ಎಕ್ಸ್ಪೆಂಡಿಚರ್ ಆದ್ಮೇಲೆ ಉಳಿದಂತ ದುಡ್ಡು ಎಲ್ಲಿ ಹೋಗ್ತಾ ಇದೆ? ಜನರಿಗೆ ಹೇಳ್ಬೇಕು ನೀವು.
ಸರಿ,
ಕಮಿಟೆಡ್ ಎಕ್ಸ್ಪೆಂಡಿಚರ್ ಆದ್ಮೇಲೆ 1,95,000 ಕೋಟಿ ಸರ್, 1,95,000 ಕೋಟಿ ಸಾಲ ಮಾಡಿದ್ರಿ.
ತೆರಿಗೆ ಸಂಗ್ರಹದಲ್ಲಿ. GDP 7.1% ಮೇಲ್ಗಡೆ ಹೋಗಿದೆ, ನಿಮಗಿಂತ ಹೆಚ್ಚಿದೆ.
ಯಾವ ಯೋಜನೆಗೆ ಮಾಡಿದ್ರಿ?
ನೀವು ಮಾಡಿರೋಂಥ ಸಾಲನ ಎಲ್ಲಿ ಕೊಟ್ಟಿದ್ದೀರಾ?
ನಾ ಹೇಳ್ತಾರೆ ಸರ್, ನಮ್ದಾಯ್ತು, ನೀವ್ ಹೇಳಿ. ಇವಾಗ ಈ ಒಂದು 19 ತಿಂಗಳಲ್ಲಿ ಇದ್ ಮಾಡಿದ್ರೆ ಏನ್
ಇವತ್ತು ಬನ್ನಿ, KMF ಲಾಭದಲ್ಲಿದೆ,
ಸೂರ್ಯ
ಮಾಡಿ?
ನೀವೇನ್ ಮಾಡಕ್
ಮುಕುಂದ್ ಅವ್ರೆ,
ರೈತರ ಪ್ರೋತ್ಸಾಹಧನ
ಹೋಗಿದ್ದೀರಾ?
ಸೂರ್ಯ ಮುಕುಂದ್ ಅವ್ರೆ,
ಅಮೂಲ್ನ ಮಾಡಕ್
ಏನ್ ಮಾಡಿದ್ರಿ?
ಸೂರ್ಯ ಮುಕುಂದ್ ಅವ್ರೆ, ಸೂರ್ಯ
ಹೋಗಿದ್ರಿ.
630 ಕೋಟಿ ಕೊಟ್ಟಿಲ್ವಲ್ಲ?
ಮುಕುಂದ್ ಅವ್ರೆ,
ನಾನೊಂದು ಲೆಕ್ಕಾಚಾರ
ಆ ರೈತರ ಪ್ರೋತ್ಸಾಹಧನ 630 ಕೋಟಿ ಕೊಟ್ಟಿಲ್ಲ, ರೈತರಿಗೆ ಮೋಸ ಮಾಡ್ತಾ ಇದ್ರಲ್ಲ, ಏನ್ ಮಾಡಿದ್ರಿ
30 ಸೆಕೆಂಡ್ ಕೇಳಿಸ್ಕೊಂಬಿಡಿ. 30 ಸೆಕೆಂಡ್ ಕೇಳಿಸ್ಕೊಳ್ಳಿ, ಆಮೇಲೆ ನೀವು ಉತ್ತರ ಕೊಡಿ.
ನಾನು ಹೇಳ, ನಿಮ್ಮ ಕೇಂದ್ರ ಸರ್ಕಾರ ಕೇಳಿಸ್ಕೊಳ್ಳಿ ಒಂದ್ ನಿಮಿಷ.
ಹೇಳಿ ಸರ್? ಅದಲ್ಲಿ ಅದನ್ನೇ ಕೇಳ್ತಾ ಇರೋದು, ರಾಜ್ಯ ಜನ ನಿಮ್ನ ಕೇಳ್ತಾ ಇರುವಂತದ್ದು
ಆಯ್ತು ಸರ್, ಕೇಳಿಸ್ಕೊಳ್ಳಿ.
ನಿಮ್ಮ ಕೇಂದ್ರ ಸರ್ಕಾರ ಬಂದಾಗಿಂದ ಎಷ್ಟು ಬಾರಿ ಡೀಸೆಲ್ ಬೆಲೆಯನ್ನ ಏರಿಕೆ ಮಾಡ್ಕೊಂಡ್ ಬಂದಿದ್ದೀರಾ? ಯಾಕೆ ಕಡಿಮೆ ಮಾಡ್ತಾ ಇಲ್ಲ ಇವತ್ತು?
ಸರ್. ಇವತ್ತು ಕೇಂದ್ರ madam,
ಇರಿ, ನಾನು ಉತ್ತರ ಕೊಡಿ.
ಇವಾಗ
to
ನೀವು ಕೇಳಿಸ್ಕೊಬೇಕೀಗ, ನೀವು
ಕೇಳಿಸ್ಕೊಳ್ಳೋ ಸಮಯ ನಿಮ್ದು, ಕೇಳಿಸ್ಕೊಳ್ಳೋ ಸಮಯ ನಿಮ್ದು sir,
reply team also,
ಕೇಳಿಸ್ಕೊಬೇಕು.
ಕೇಳಿಸ್ಕೊಳ್ಳೋ ಸಮಯ.
I to reply team also.
so ಯಾಕೆ ನೀವು ಇದನ್ನ ಏರಿಕೆ ಮಾಡ್ಕೊಂಡೇ ಬರ್ತಾ ಇದ್ದೀರಾ?
ಹ್ಮ್
ಇವತ್ತು ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಒಟ್ಟಿಗೆ ಬಂದ್ಬಿಟ್ಟಿದೆ.
ಹ್ಮ್
ಇವತ್ತು ಸರಕು ಸಾಗಣೆ ದರ ಆಗಿರ್ಬೋದು, ಕ್ಯಾಬ್ ರಿಕ್ಷಾ ಚಾಲಕರಾಗಿರ್ಬೋದು, ಇವರೆಲ್ಲ ಡೀಸೆಲ್ ಹಾಕ್ಸಕ್ ಆಗ್ತಾ ಇದೆಯಾ? ಇವರೆಲ್ಲಿಂದ ಬೆಲೆ ಏರಿಕೆ ಮಾಡ್ಬೇಕು? ಅದಾದ ನಂತರ ಇರಿ, ರಾಜ್ಯದ ತೆರಿಗೆ ಸಂಗ್ರಹ ಇಡೀ ದೇಶದಲ್ಲೇ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ.
ತಾವ್ ಎಷ್ಟು ಮಾಡಿದ್ರಿ ಸರ್ ರಾಜ್ಯ ಸರ್ಕಾರದಲ್ಲಿ? ಡೀಸೆಲ್ ಮತ್ತೆ ಪೆಟ್ರೋಲ್ ಎಷ್ಟು ಮಾಡಿದ್ರಿ ತಾವು
ನಮಗ್ ಕೊಡ್ಬೇಕಾಗಿರೋ ದುಡ್ಡನ್ನ ನೀವು ಕೊಟ್ಬಿಟ್ರೆ ನಾವು ಬೆಲೆ ಏರಿಕೆನೂ ಮಾಡಲ್ಲ, ಏನಿಲ್ಲ.
ಸರ್? ಬರೀ ಇದೇ ಕಿತ್ತಾಡ್ಕೊಂಡು ಇದ್ದೀರಾ? ಇಲ್ಲ ನೀವು ಸರ್ಕಾರ ಬಂದಿ ಸರ್, ನೀವು ಸರ್ಕಾರ ಏನ್ ಮಾಡಿದ್ರಿ ಅಂತ ಹೇಳ್ಬೇಕು.
ನೀವೇನೋ ಬಿಜೆಪಿನಲ್ಲಿ ಟ್ವೀಟ್ ಮಾಡ್ಬಿಟ್ರೆ ನೀವು ಬಿಜೆಪಿನವ್ರು ಟ್ವೀಟ್ ಮಾಡೋದು ಜನಾಭಿಪ್ರಾಯ ಅಲ್ಲ, ಕೇಂದ್ರ ಸರ್ಕಾರನೇ
ಬರೀ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತದ್ದಲ್ಲ. ನೀವೇಂತ ಬಂದ್ರಿ ಸರ್?
ಆಯ್ತು,
ರಾಜೀನಾಮೆ ಕೊಡ್ರಿ
ಇವತ್ತು ಮಕ್ಳು ತಿನ್ನೋ
ಅಸಲಿ ಜನ ಅಭಿಪ್ರಾಯ ಸಂಗ್ರಹ ಮಾಡೋಣ.
ಸರ್. ನಿಮ್ ಕೈಲಿ ಆಗಲ್ಲ ಅಂದ್ರೆ ಹೇಳ್ಬಿಡಿ
ಈಗ
ಈಶ್ವರ್ ಅಂತ ಹೇಳಿ ಚಿತ್ರದುರ್ಗದಿಂದ ಕರೆ ಮಾಡಿದ್ದಾರೆ.
ಸರ್, ಹೇಳ್ಬಿಡಿ ನಮ್ ಕೈಲಿ ಸರ್ಕಾರ ನಡ್ಸಕ್ ಆಗಲ್ಲ,
ಈಶ್ವರ್ ಅವರು ಕೇಳಿಸ್ಕೊಳ್ಳಿ.
ಮಕ್ಳು ತಿನ್ನೋ ಪಾಪ್ಕಾರ್ನ್
ನಮ್ ಕೈಲಿ ಸರ್ಕಾರ ನಡ್ಸಕ್
ಯದುಕುಮಾರ್ ಸರ್,
ಮೇಲೆ ನೀವು ಇದಾಗ್ತೀರಾ?
ಆಗಲ್ಲ, ರಾಜೀನಾಮೆ
ಸ್ಟುಡಿಯೋದಲ್ಲಿ ಎಲ್ಲರ ಮೈಕ್
ಮಕ್ಳು
ಕೊಟ್ಬಿಟ್ಟು ಹೋಗಿ, ನಾವು ಮಾಡ್ತೀವಿ.
ಮ್ಯೂಟ್. ಈಶ್ವರ್ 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 ಅವರು ಕೇಳಿಸ್ಕೊಳ್ಳಿ.
ಮತ್ತೆ ನೀವೇನ್ ಮಾಡ್ತೀರಾ?
ಹಾಂ ಮೇಡಮ್ ಅವರೇ.
ಅದು ಸರ್, ಸೂರ್ಯಮುಕುಂದ್ ಅವರೇ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ.
ನೀವೇನ್ ಸರ್ಕಾರದಲ್ಲಿ ಏನ್ ಮಾಡ್ತೀರಿ ಅದನ್ನ ಹೇಳ್ಬೇಕು ಜನರಿಗೆ.
ಈಶ್ವರ್ ಸರ್,
ಬರೀ ಕೇಂದ್ರ ಸರ್ಕಾರದ ಬಗ್ಗೆ ಮಾಡೋದಲ್ಲ
ಹಾಂ ಮೇಡಮ್ ಅವರೇ, ಹಾಂ ನಮಸ್ಕಾರ.
ಈಶ್ವರ್ ಸರ್ ಹೇಳಿ, ನಿಮಗೇನ್ ಅನ್ನಿಸ್ತಾ ಇದೆ, ಯಾಕಾಗಿ ಬೆಲೆ ಏರಿಕೆ?
ಕೇಂದ್ರ ಸ್ಪಾನ್ಸರ್ಡ್.
ಕೇಳಿಸ್ಕೊಳ್ಳಿ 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 ಕೇಳಿಸ್ಕೊಳ್ಳಿ. ಈಶ್ವರ್ ಸರ್ ನಮಸ್ಕಾರ. ನಿಮ್ಮ ಪ್ರಕಾರ ಬೆಲೆ ಏರಿಕೆ ಯಾರಿಂದ?
ಹಾಂ ನಮಸ್ಕಾರ ಮೇಡಮ್ ಅವರೇ. ಮೇಡಮ್ ಅವರೇ, ಬೆಲೆ ಏರಿಕೆ ಯಾರಿಂದ ಅಂತ ಪ್ರಶ್ನೆ ಅಲ್ಲ, ಜನಸಂಖ್ಯೆ ಆಧಾರದ ಮೇಲೆ ಇದ್ರ ಮೇಲೆ ಇದಾಗಿದೆ.
ಹ್ಮ್ ಹ್ಮ್
ಓಕೆ, ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರಿ ಮಾಡ್ಬೇಕದ್ನ, ಒಂದೇ ರಾಜ್ಯ ಸರ್ಕಾರ ಮಾಡಕ್ ಬರಲ್ಲ ಅದು.
ಹ್ಮ್ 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 ಹ್ಮ್
ಹೌದಾ ಮೇಡಮ್ ಅವರೇ?
ಹ್ಮ್
ಅವ್ರು ಎರಡು ಸೇರ್ಕೊಂಡು ಮಾಡಿದ್ರೆ ಮಾತ್ರ ಕಮ್ಮಿ ದರ ಆಗ ಚಾನ್ಸ್ ಇರುತ್ತೆ.
ಹ್ಮ್
siddaramaiah ಅದು ಮಾಡ್ದೆ ಇದು ಮಾಡ್ದೆ ಅನ್ನೋದು ಏನು ಪ್ರಯೋಜನ ಇಲ್ಲ ಮೇಡಮ್ ಅವರೇ. siddaramaiah ಮಾಡೋದೆಲ್ಲ ಪಾಪ ಬಡ ಬಡ ಜನಗಳಿಗೆ ಮಾಡಿದ್ರೆ ಓಕೆ, siddaramaiah ಮಾಡೋದೆಲ್ಲ ಓಕೆ.
ಹ್ಮ್
ಅದ್ರ siddaramaiah ಇರೋದ್ರಿಂದ ಇವತ್ತು ಸರ್ಕಾರ ಇರೋದು. siddaramaiah ಬೆಳಿಗ್ಗೆ ರಾಜೀನಾಮೆ ಕೊಟ್ಟರೆ ಬೆಳಿಗ್ಗೆ
ಇವ್ರಿಗೆ ಕೇಳ್ಬೇಕು ಮ್ಯಾಮ್, ಕಾಂಗ್ರೆಸ್ನವರಂತ.
ಕೇಳ್ತೀನಿ ಸರ್, ಮಾತಾಡ್ಲಿ.
ಸರ್ಕಾರ ಇಲ್ಲ ಮೇಡಮ್ ಅವರೇ.
ಈ ಈಶ್ವರ್ ಅವರೇ, ಅಲ್ಲಿಗೆ ಎರಡೂ ಪಕ್ಷದ್ದು ತಪ್ಪಿದೆ ಅಂತೀರಿ, ಬಿಜೆಪಿ ಕಾಂಗ್ರೆಸ್ ಎರಡರದ್ದು ತಪ್ಪಿದೆ ಅಂತೀರಿ.
ಹೌದು ಮೇಡಮ್ ಅವರೇ, ತಪ್ಪು ಅಂತ ಹೇಳ್ತಿಲ್ಲ.
ಹ್ಮ್
ಇಬ್ರು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಮಾತಾಡ್ಬೇಕು.
ನಮ್ GST ಕೊಡಿ ಅಂತ ನಾವು ಕೇಳ್ತೀವಿ.
ಹೊಂದಾಣಿಕೆ ಇರಬೇಕು ಅಂತ.
ಹೌದು ಹೌದು ಹೌದು
ಸಮನ್ವಯದಿಂದ ಹೋದ್ರೆ ಕರೆಕ್ಟ್ ಅದು.
ಸರಿ ಈಶ್ವರ್ ಅವರೇ, ನೋಡಿ, ಹಿಂದಿನ ಕಾಲರಿಗೆ ನಾನು ಕೇಳಿದ್ದೆ ಬಿಜೆಪಿ ಪರವಾಗಿ ಮಾತನಾಡ್ತಿದ್ರು ಅಂತ, ಬಿಜೆಪಿ ಕಾರ್ಯಕರ್ತನ ಅಂತ. ತಾವ್ ಯಾವ್ದಾದ್ರು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರೇನ್ರಿ?
ಮೇಡಮ್ ಅವರೇ, ನಾವು ಯಾವ ಪಕ್ಷ ಇಲ್ಲ, ನಾನು ಒಬ್ಬ ರೈತನ ಮಗ,
ಶಾಬಾಷ್. ಆಯ್ತು ಸರ್,
ಚೆನ್ನಾಗಿ
ನನಗೆ ಪಕ್ಷ
ಆಯ್ತು sir, thank
correct ಆಗಿ ಅವ್ರು ಎರಡು
ಬೇಡ ಯಾವುದು ಬೇಡ.
you Eshwar sir, thank you so much.
ಪಕ್ಷದ ಮೇಲೆ ಹೇಳಿದ್ರು.
ಬಹಳ ವ್ಯಾಲಿಡ್ ಪಾಯಿಂಟ್ ಹೇಳಿದ್ದೀರಿ. ಮತ್ತೊಂದು ಕರೆ ಇದೆ, ವಿಲ್ಸನ್ ಅಂತ ಹೇಳಿ ಮಂಗಳೂರಿನಿಂದ. ನಮಸ್ಕಾರ ವಿಲ್ಸನ್ ಅವರೇ,
ಸರ್ ನಮಸ್ಕಾರ ಮೇಡಮ್.
ಹೇಳಿ ಸರ್.
ಮೇಡಮ್, ಈಗ ಬೆಲೆ ಏರಿಕೆ ಬಗ್ಗೆ ಹೇಳುದಾದ್ರೆ ಪೆಟ್ರೋಲು ದಿನ ದಿನಕ್ಕೆ ರೇಟ್ ಏರ್ತಾಗ್ತಿದೆ.
ಹ್ಮ್ ಹ್ಮ್
84 ರೂಪಾಯಿ ಇದ್ದ ಪೆಟ್ರೋಲ್ ಈಗ 102 ರೂಪಾಯಿ ಬಂದಿದೆ. ಈ ಸಾಗಾಟದಲ್ಲಿ ಎಷ್ಟು ಜನ ಜಾಸ್ತಿ ಆಗಿ ಎಲ್ಲದಕ್ಕೂ ರೇಟ್ ಜಾಸ್ತಿ ಆಗ್ತಾ ಇದೆ. ಯಾಕೆ ಅದರ ಬಗ್ಗೆ ನಾವು ಈಗ ಮಾತಾಡಿ ಆ ರೇಟನ್ನು ನಾವು ಏರ್ಸ್ತಾ ಇದ್ದ ಎಲ್ಲದಕ್ಕೂ ಈಗ ನೋಡ್ಬೋದು, ಉದ್ಯೋಗನೇ ಇಲ್ಲ, ಕೆಲಸನೇ ಇಲ್ಲ. ಯಾಕೆಂತ ಹೇಳಿದ್ರೆ ಏನ್ ದುಡಿತಾರೆ ಆ ದುಡಿಮೆ ಕಡಿಮೆ ಆಗಿದೆ, ಇನ್ಕಮ್ ಬರೋದು ಕಡಿಮೆ ಆಗಿದೆ, ಅದೇ ಖರ್ಚು ಜಾಸ್ತಿ ಆಗ್ತಾ ಇದೆ.
ಹ್ಮ್
ಅದರ ಬಗ್ಗೆ ಖಂಡಿತವಾಗಿ ಸರ್ಕಾರ ನೋಡದಿದ್ರೆ
ನಾನು ಹೇಳ್ತೀನಿ.
ಹ್ಮ್
ಇನ್ನೂ ಬಡತನ ಕಡಿಮೆ ಆಗ್ತದೆ. ನಾನು ಎಲ್ಲೋ ನೋಡಿದೆ ಮೊನ್ನೆ, ಬಡತನ ಇನ್ನು ನಮ್ಮ ದೇಶ ಬಡತನದಲ್ಲಿ ಕಡಿಮೆ ಆಗ್ತಾ ಇದೆ, ಬಡತನ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಾ ಇದೆ. ಇದೇ ರೀತಿ ರೇಟ್ ಏರಿಸ್ತಾ ಏರಿಸ್ತಾ ಬಂದ್ರೆ ಇನ್ನೂ ಜನರು ಬಡತನದಿಂದ ಮೊದಲೇ ಗೆತ್ತು ಅದೇ ತರ ಆಗ್ತದೆ.
ಹ್ಮ್ ಹ್ಮ್ ರೈಟ್. ಧನ್ಯವಾದ, ಧನ್ಯವಾದ ವಿಲ್ಸನ್, ಧನ್ಯವಾದ ವಿಲ್ಸನ್ ಅವರೇ.
ಈ ರಾಜ್ಯಕ್ಕೆ.
ಹನುಮಂತು, ಕ್ಷಮೆ ಇರ್ಲಿ, ಹೆಸರು ಕೇಳಲಿಲ್ಲ. ಹನುಮಂತು ಅಂತ ಹೇಳಿ ಬೆಂಗಳೂರಿನಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಸರ್,
ನಮಸ್ಕಾರ ಸರ್.
ಹೇಳಿ ಸರ್, ಬೆಲೆ ಏರಿಕೆ ಆಗ್ತಿದೆ ಅಂತ ಅನ್ನಿಸ್ತಿದ್ಯಾ, ತಟ್ಟಿದ್ಯಾ ಬೆಲೆ ಏರಿಕೆ? ಅದು ಕಾಂಗ್ರೆಸ್ ಸರ್ಕಾರ ದೂಷಣೆ ಮಾಡ್ತೀರಾ ಅಥವಾ ಬಿಟ್ಟು ಹೋದ್ ಬಿಜೆಪಿನ?
ಅಯ್ಯೋ, ಬೆಲೆ ಏರಿಕೆ ಏನ್ ಹೇಳ್ಬೇಕು ಗೊತ್ತಿಲ್ಲ.
ಹ್ಮ್
ನಾವು ಬೆಲೆ ಏರಿಕೆ ಅನ್ನೋದು ಏನು ಬಡ ಸಾಮಾನ್ಯರು ತಟ್ರ ಏನು ಹೇಳ್ಬೇಕು ಅದಕ್ಕೆ ಅಂತ ಅರ್ಥ ಆಗ್ತಾ ಇಲ್ಲ. ಆ ಲೆವೆಲ್ಗೆ ಆಗಿದೆ ಈಗ ಈ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ.
ಹ್ಮ್ ಹ್ಮ್ ಹ್ಮ್
ಏನ್ ಬಿಟ್ಟಿದ್ದಾರೆ ಹೇಳಿ, ಯಾವ್ದ್ರ ಮೇಲೆ ಬಿಟ್ಟಿದ್ದಾರೆ ಹೇಳಿ ಇವ್ರು? ಬೆಲೆ ಏರಿಕೆ
2000 ರೂಪಾಯಿ ಅಕೌಂಟಿಗೆ ಬರ್ತಿದೆ ಮಹಿಳೆಯರಿಗೆ, ವಿದ್ಯುತ್ ಉಚಿತ ಇದೆ.
ಕೇಂದ್ರ ಸರ್ಕಾರ ಏನು ಮಾಡಿಲ್ವಾ ಸರ್?
ಅದನ್ನೇ ಹೇಳೋದು, ಅದೇ ಉಚಿತ ಇದೆ, ಎಷ್ಟು ಜಾಸ್ತಿ ಮಾಡಿ ಎಷ್ಟು ಕಡಿಮೆ ಮಾಡಿದ್ದಾರೆ ಇವರು, ಉಚಿತ ಕೊಟ್ಟಿದ್ದಾರೆ ಇವರು.
ಸರ್ಕಾರ GST ಹಾಕಿಲ್ವಾ ಸರ್ ನಿಮ್ಗೆ? ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆ ಯಾರು ಜಾಸ್ತಿ ಮಾಡಿರೋದು?
ನಾಲ್ಕು ಜನಗಳು ಇವರೆಲ್ಲಾನು ಇವರು ಸುಮ್ಮನೆ ಉಚಿತ ಅಂತ
ಅಲ್ಲ, ಈಗ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆ
ಕೇಳಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ಅವ್ರಿಗೆ ನಿಮ್ ಧ್ವನಿ ತಲುಪಲ್ಲ.
ಹೇಳೋದು ಅಷ್ಟೇನೆ ಹೆಸರು, ಉಚಿತ ಅಂತ ಹೇಳೋದು ಅಷ್ಟೇನೆ, ಅದನ್ನ ಡಬಲ್ ಮಾಡ್ಬಿಟ್ಟು ಉಚಿತ ಕೊಡಕ್ಕೆ ಇವರೇ ಬೇಕಾ
ರೈಟ್, ಒಂದ್ ಕಡೆ ಉಚಿತ ಅಂದ್ರು ಮತ್ತೊಂದ್ ಕಡೆ ಬೆಲೆ ಏರಿಕೆ ಮಾಡಿದ್ರು ಅಂತ ಆರೋಪ ಮಾಡ್ತಿದ್ರಿ.
ಅಲ್ವಾ? ಮಾಡದ ಅದಷ್ಟೇ ಅಲ್ಲ, ಅದಷ್ಟೇ ಅಲ್ಲ, ಒಂದ್ ನಿಮಿಷ.
ಧನ್ಯವಾದ ಧನ್ಯವಾದ. ರೈಟ್ ರೈಟ್ ಸರ್, ಸಮಯ ಕಮ್ಮಿ ಇದೆ, ಹಾಗಾಗಿ ಯಾರೆಲ್ಲ ವೀಕ್ಷಕರು ಕರೆ ಮಾಡ್ತೀರಿ ಶಾರ್ಟ್ ಆಗಿ ಪ್ರಶ್ನೆ ಕೇಳಿ. ಮೂರ್ ವ್ಯಾಲಿಡ್ ಪ್ರಶ್ನೆ ಸರ್, ನಾನು ಬ್ರೇಕ್ ಹೋಗಿ ಬರ್ಬೇಕು, ಬ್ರೇಕ್ ಇಂದ ಬಂದ್ಮೇಲೆ ಬದ್ರುದ್ದೀನ್ ಸರ್ ಉತ್ತರ ಕೊಡ್ಲಿ. ಒಂದು, ಕೇಂದ್ರ ರಾಜ್ಯ ಸರ್ಕಾರಗಳ ಸಮನ್ವಯತೆ ಎಷ್ಟು ಮುಖ್ಯ? ಎರಡನೇದು, ಒಂದ್ ಕಡೆ ಫ್ರೀ ಕೊಟ್ಟು ಮತ್ತೊಂದ್ ಕಡೆಯಲ್ಲಿ ಬೆಲೆ ಏರಿಕೆ ಮಾಡ್ತಿದೆ ಅನ್ನೋ ಆರೋಪ. ಮೂರನೇದು, ಹಾಗೆ ಬಹಳ ಮುಖ್ಯವಾಗಿ, ಕೇವಲ ರಾಜಕೀಯ ತೂತು ಮೇಮೇನೆ ಆಗ್ಬಿಟ್ರೆ ಜನಸಾಮಾನ್ಯರ ಗೋಳನ್ ಕೇಳೋರು ಯಾರು?
150 ಸುದ್ದಿ, 120 ಇಂಪ್ಯಾಕ್ಟ್.
ಸೂಪರ್ 3 ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ಮಾಧ್ಯಮ ಇತಿಹಾಸದಲ್ಲೇ ಮೊದಲು ಪರಿಹಾರ ಪತ್ರಿಕೋದ್ಯಮ.
ಜೀವನಾನ ನಡೀತಾ ಇಲ್ಲ ಸರ್ ಇವ್ರದ್ದು.
ಗೃಹಲಕ್ಷ್ಮಿನೂ ಇಲ್ಲ, ಪಿಂಚಣಿನೂ ಇಲ್ಲ, ಇದನ್ನೇ ಮಾಡಕ್ಕಾಗಿಲ್ಲ ಅಂತಂದ್ರೆ ಇನ್ನೇನ್ ಮಾಡ್ತೀರಿ ಬೇರೆ?
EN ಕಳಿಸಿ ಆ ಸಮಸ್ಯೆಯನ್ನು ಪರಿಹರಿಸಿಕೊಡ್ಲಾಗುವುದು.
ನಮ್ಮ ಪುಣ್ಯ ಜನ ಚೌಟ ಮಾಡ್ತಾರೆ.
ಒಬ್ಬರ ಅಜ್ಜಿ, ಅವರು ವಿಕಲಚೇತನರು, ಯಾರ ಹತ್ರ ಹೇಳೋದು? ನಿನ್ ಪ್ರಾಬ್ಲಮ್ ಏನಪ್ಪಾ ಅಂತ ಕೇಳೋದಕ್ಕೆ ಯಾರು ಇಲ್ವಲ್ಲ, ಆಗ ನಾವಿರ್ತೀವಿ, ನಾವಿರೋದೇ ನಿಮ್ಗಾಗಿ.
ನಾನು ಇರುವವರೆಗೆ ಅವರು ಇರುವವರೆಗೆ 1000 ರೂಪಾಯಿ ತಿಂಗಳು ತಿಂಗಳು ಹಾಕ್ತೀನಿ.
ಆದ್ರೆ ಈ ಕೆಲಸ ಇದೆಯಲ್ಲ, ಯಾವತ್ತು ಕೂಡ ಶಾಶ್ವತವಾಗಿ ನಮಗೊಂದು ಒಳ್ಳೆ ನೆನಪನ್ನ ಕೊಡುತ್ತೆ, ನಮ್ಮನ್ನ ಕಾಪಾಡುತ್ತೆ.
ನಾನು 3 ವರ್ಷ ಭಿಕ್ಷೆ ಬೇಡ್ಕೊಂಡು ತಿನ್ಬೇಕು.
24 ಗಂಟೆಯಲ್ಲಿ ಅವರ ಬದುಕು ಬದಲಾಗಿ ಹೋಯಿತು. ನಾವು republic Kannada, ನೇಷನ್ ಫಸ್ಟ್. ಸಮಾಜ ನಮಗೆ ಬಹಳ ಮುಖ್ಯವಾಗಿರುತ್ತೆ. ನಾವು ಆ ಜಾತಿ ಈ ಜಾತಿ ಅಂತ ನೋಡೋದಿಲ್ಲ. ಸಮಾಜದ ಕಟ್ಟ ಕಡೆ ವ್ಯಕ್ತಿ ಯಾರಿರ್ತಾನೆ, ಅದು ಯಾವುದೇ ಜಾತಿಯವನಾಗಿರ್ಬೋದು, ಯಾರು ಕಷ್ಟದಲ್ಲಿದ್ದಾನೆ ಅವನ ಪರವಾಗಿ ಧ್ವನಿ ಎತ್ತುತ್ತೇವೆ.
ಆರು ಕನ್ನಡಕ್ಕೆ ಧನ್ಯಳಾದೆ ನಾವು.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ republic Kannada, ಇದು ನಿಮ್ಮ ಧ್ವನಿ.